ನಮಸ್ತೆ ಕರ್ನಾಟಕ. ಇವತ್ತು ಮತ್ತೊಂದು ನಮ್ಮ JCGroup.com ಅಲ್ಲಿ ವರ್ಕ್ ತಗೊಂಡ್ ಬಂದಿದ್ದೀನಿ. ಏನಪ್ಪಾ ಅಂದ್ರೆ ವರ್ಕ್ ಫ್ರಮ್ ಹೋಮ್ ಜಾಬ್ ಅಲ್ಲ ಇದು, ಆಫೀಸ್ ವರ್ಕ್ ಆಗಿರುತ್ತೆ. ಬ್ಯಾಂಕ್ ಸೆಕ್ಟರ್ ಅಲ್ಲಿ ಇರುತ್ತೆ ವರ್ಕ್ ಬಂದು. ಇದು ಬಂದ್ಬಿಟ್ಟು ಬರೀ ಬಾಯ್ಸ್ ಗೆ ಇರುತ್ತೆ ವರ್ಕ್. 18,000 to 25,000 ಇರುತ್ತೆ ಸ್ಯಾಲ್ರಿ ಬಂದು. PF, ESI ಎಲ್ಲದೂ ಸಹ ಇರುತ್ತೆ ವರ್ಕ್ ನಿಮಗೆ ಸ್ಯಾಲ್ರಿ ಪ್ಯಾಕೇಜ್ ಬಂದ್ಬಿಟ್ಟು. ಅಂಡ್ ನೆಕ್ಸ್ಟ್ ಎಲ್ಲೆಲ್ಲಿ ಇರುತ್ತಪ್ಪ ವರ್ಕ್ ಅಂದ್ರೆ ನಿಮಗೆ ಚಿಕ್ಕಮಗಳೂರು, ತರೀಕೆರೆ, ಕಡೂರಲ್ಲಿ ಇರುತ್ತೆ. ನಿಮಗೆ ಬೇರೆ ಡಿಸ್ಟ್ರಿಕ್ಟ್ ಅಲ್ಲಿ ವರ್ಕ್ ಬೇಕು ಅಂದ್ರೆ ನನಗೆ ರೆಸ್ಯೂಮ್ ನ ಸೆಂಡ್ ಮಾಡ್ಬೇಕಾಗುತ್ತೆ. ನಿಮ್ಮ ರೆಸ್ಯೂಮ್ ನೋಡ್ಬಿಟ್ಟು ನೀವು ಇರೋ ಡಿಸ್ಟ್ರಿಕ್ಟ್ ಅಲ್ಲಿ ವರ್ಕ್ ಇತ್ತು ಅಂದ್ರೆ ನಿಮಗೆ ಅಲ್ಲಿ ನಾವು ವರ್ಕ್ ಮಾಡಿಸ್ಕೊಡ್ತೀವಿ ಅಂತ ಹೇಳಲಿಕ್ಕೂ ನಾನು ಇಷ್ಟಪಡ್ತೀನಿ. ಯಾಕೆ ತಡ ಮಾಡ್ತಾ ಇದ್ದೀರಾ ಬಾಯ್ಸ್? ನಿಮ್ದು ಏಜ್ ಬಂದ್ಬಿಟ್ಟು 30 ಒಳಗೆ ಅಂಡ್ 32 ಇದ್ರೆ ಸಾಕು ನಮ್ಗೆ. 32 ಮೇಲ್ಪಟ್ಟವರಾದ್ರೆ ಅವರಿಗೆ ವರ್ಕ್ ಇರೋದಿಲ್ಲ. ಯಾಕೆ ತಡ ಮಾಡ್ತಾ ಇದ್ದೀರಾ? ವರ್ಕ್ ಮಾಡ್ಬೇಕು ಅನ್ನೋ ಇಂಟ್ರೆಸ್ಟ್ ಇದೆ, ಸ್ಯಾಲರಿ ಪ್ಯಾಕೇಜ್ ಚೆನ್ನಾಗಿದೆ, ಬನ್ನಿ. ನಿಮ್ಮ ವಿದ್ಯಾರ್ಹತೆ ಬಂದು ಡಿಗ್ರಿ ಆಗಿರ್ಲೇಬೇಕು, it's compulsory degree ಆಗಿರ್ಲೇಬೇಕು, any graduation. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಮ್ಮ JCGroup.com ನ ಭೇಟಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದೀನಿ. Thank you Karnataka.